ವರುಣ ಹಾಗೂ ಟಿ.ನರಸೀಪುರ ಕ್ಷೇತ್ರದ ಬಿಜೆಪಿ ವತಿಯಿಂದ ಹಳೆ ಕೆಂಪಯ್ಯನಹುಂಡಿ ಸರ್ಕಲ್ ಬಸ್ ಸ್ಟಾಪ್ ಬಳಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಡಿಕೆ ಶಿವಕುಮಾರ್ ವಿರುದ್ಧ ಸಂವಿಧಾನ ಬದಲಾವಣೆ ಕುರಿತು ನೀಡಿದ ಹೇಳಿಕೆಯನ್ನು ಖಂಡಿಸಿ ವರುಣ ಕ್ಷೇತ್ರದ ಅಧ್ಯಕ್ಷರು ಹಾಗೂ ಕಾರ್ಯಕರ್ತರು ಮೈಸೂರು ಟಿ.ನರಸೀಪುರ ಮುಖ್ಯ ರಸ್ತೆಯ ಕೆಂಪಯ್ಯನಗುಂಡಿ ಬಳಿ ಪ್ರತಿಭಟನೆ ನಡೆಸಿದರು. ಜಿಲ್ಲಾಧ್ಯಕ್ಷರಾದ ಎಲ್ಆರ್ ಮಹದೇವಸ್ವಾಮಿ ಮಾತನಾಡಿ, ಧರ್ಮದ ಹೆಸರಿನಲ್ಲಿ ಕಾಂಗ್ರೆಸ್ ಪಕ್ಷ ರಾಜಕೀಯ ಮಾಡುತ್ತಿದ್ದು ಕೂಡಲೇ ಡಿಸಿಎಂ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು. ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಯೋಜನೆ ಜಾರಿಗೆ ತಂದಿದ್ದೇವೆ ಎಂದು ಜನರಿಗೆ ಅನ್ಯಾಯವೆಸಗಿದ್ದಾರೆ. ಪ್ರತಿಯೊಂದು ಬೆಲೆಯನ್ನು ಹೆಚ್ಚು ಮಾಡಿ ಸಾಮಾನ್ಯ ಜನರಿಗೆ ಅನ್ಯಾಯವೆಸಗಿದ್ದಾರೆ. ಈ ಬಗ್ಗೆ ನಮ್ಮ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ಮಾರ್ಗದರ್ಶನದಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಲಾಗುವುದು ಎಂದರು. ಈ ವೇಳೆ ಜಿಲ್ಲಾಧ್ಯಕ್ಷ ಎಲ್ಆರ್ ಮಹದೇವಸ್ವಾಮಿ, ಡಾಕ್ಟರ್ ರೇವಣ್ಣ, ವರುಣ ಹಾಗೂ ಟಿ.ನರಸೀಪುರ ಅಧ್ಯಕ್ಷ ನಗರ್ಲಿ ಮಹದೇವಸ್ವಾಮಿ, ಸತ್ಯಪ್ಪ, ಪ್ರಧಾನ ಕಾರ್ಯದರ್ಶಿ ಮಡವಾಡಿ ಮಹೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜಿಲ್ಲೆಯ ಅಧ್ಯಕ್ಷರಾದ ಎಲ್ಲರ ಸ್ವಾಮಿ ಅವರು ಮಾತಾಡಬೇಕು ಅಂತ ಮನವಿಯನ್ನ ಮಾಡ್ತೇನೆ.
ಇಂದು ಪ್ರತಿಭಟನೆ ರಾಜ್ಯಾದ್ಯಂತ ಎಲ್ಲ ಗಳಲ್ಲೂ ಇವತ್ತು ಸಂವಿಧಾನ ವಿರುದ್ಧ ಹೇಳಿಕೆ ಕೊಟ್ಟಿರುವಂತ ಕೆ ಶಿವಕುಮಾರ್ ಅವರ ವಿರುದ್ಧ ಪ್ರತಿಭಟನೆ ಮಾಡಿ ಅಂತ ನಮ್ಮ ರಾಜ್ಯಾಧ್ಯಕ್ಷ ಸನ್ಮಾನ್ಯ ಬಿ ವೈ ವಿಜಯ್ ಅವರ ಕರೆಯ ಮೇರೆಗೆ ಇವತ್ತು ನಮ್ಮ ಮೈಸೂರು ಜಿಲ್ಲೆ ಹನ್ನೊಂದರಲ್ಲೂ ಕೂಡ ಪ್ರತಿಭಟನೆ ನಡೀತಾ ಇದೆ. ಈ ಒಂದು ಪ್ರತಿಭಟನೆ ಇವತ್ತು ನಮ್ಮ ಟಿ ನರಸೀಪುರ ಹಾಗೂ ಕ್ಷೇತ್ರದ ಎಲ್ಲ ಮುಖಂಡರು ಸಂಯುಕ್ತದಲ್ಲಿ ಇಬ್ಬರು ಅಧ್ಯಕ್ಷಗಳಾದ ಶಿವಕುಮಾರ್ ಇವರು ನರಸೀಪುರ ಅಧ್ಯಕ್ಷರು, ನಮ್ಮ ಮಹದೇವಸ್ವಾಮಿ ವರ್ಣ ಅಧ್ಯಕ್ಷರು ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರಾದಂತ ನಮ್ಮ ಸಿದ್ದಪ್ಪ ಅವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂತ ಮಹೇಶ್ ಮಡವಾಡಿ ಅವರು, ಕಾರ್ಯದರ್ಶಿಯಾದಂತ ರಾಮಚಂದ್ರ ಅವರು ಹಾಗೂ ನಮ್ಮ ನರಸೀಪುರದ ಅಭ್ಯರ್ಥಿ ಆದಂತ ರೇವಣ್ಣ ಅವರು, ನಮ್ಮ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಅಧ್ಯಕ್ಷರುಗಳು, ಕೇಂದ್ರದವರು ಪ್ರತಿಯೊಬ್ಬರು ಕೂಡ ಇವತ್ತು ಏನು ರಾಜ್ಯದ ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಮಾನ್ಯ ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ನಿನ್ನೆ ಮುಸ್ಲಿಂ ಸಂವಿಧಾನ ತಿದ್ದುಪಡಿ ಮಾಡಾದ್ರೂ ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ನ ನಾವು ನೀಡ್ತೀವಿ ಅಂತ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇವತ್ತು ತನಕ ಸರ್ಕಾರ ಕಾಂಗ್ರೆಸ್ ಅವರು ಬಂದಾಗಿಂದ ಕೂಡ ಭಾರತ ದೇಶದಲ್ಲಿ ಇರ್ಬೋದು, ಕರ್ನಾಟಕ ಸಂವಿಧಾನಕ್ಕೆ ಇರ್ಬೋದು ಹಾಗೂ ಸಂವಿಧಾನ ಕೊಡೋದಿರ್ಬೋದು, ಪ್ರತಿಯೊಂದು ಕೂಡ ಯಾವುದೇ ಗೌರವನ ಕೂಡ ಪ್ರತಿಯೊಂದು ಹಂತದಲ್ಲ ಅವರ ಒಂದೊಂದು ಮುಖವಾಡ ಬೀಳ್ತಾ ಇದೆ. ಹಿಂದೆ ಅವ್ರು ಹಿಂಗೆ ಸದನದಲ್ಲಿ ರಾಹುಲ್ ಗಾಂಧಿ ಸಂವಿಧಾನದ ಬುಕ್ ಮುಂದ್ಗಡೆ ಪೇಜ್ ಇಡು ಹೋಗಿ ನಗೆಪಾಟ್ಲಾಗಿತ್ತು. ಅದೇ ರೀತಿ ನಿನ್ನೆ ಕೂಡ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಂವಿಧಾನ ಮಾಡಿ ಮಾಡು ಮುಸ್ಲಿಮರಿಗೆ ನಾವು ಅಂತ ಸಂವಿಧಾನ ಅಂಬೇಡ್ಕರ್ ಅವರು ಕೊಟ್ಟಂತ ದಿನದಿಂದ ಕೂಡ ಇವತ್ತು ನೀವು ಉಪಮುಖ್ಯಮಂತ್ರಿ ಆಗಿರೋದು ಕುಮಾರ್ ಅವರೇ, ಸಂವಿಧಾನಕ್ಕೆ ಅದೇ ಆದ ಗೌರವ ಇದೆ.
ಗೊತ್ತಿರೋದೇ ಸಂವಿಧಾನದ ಆಧಾರಿತ. ಇವತ್ತು ಒಂದಕ್ಕೂ ಕೂಡ ಮೀಸಲಾತಿ ತಾವು ಹೇಳ್ಕೊ ಬರ್ತಾ ಇದ್ದೀರಾ. ಯಾವ ಸಂವಿಧಾನದಲ್ಲೂ ಧರ್ಮಾಧಾರಿತವಾದ ಒಂದು ಮೀಸಲಾತಿ ಇಲ್ಲ. ಹಾಗಾಗಿ ನೀವೇನ್ ಹೇಳ್ಬಿಟ್ಟಿದ್ದೀರಾ, ನೀವೇನು ಕಾಂಗ್ರೆಸ್ ಕೊನೆಲ್ಲ ಆದ್ಮೇಲೆ ಜೈ ಭೀಮ್ ಜೈ ಸಂವಿಧಾನ ಸುಮ್ನೆ ನಿಮ್ಮ ನಾಟಕದ ಆಡ್ತಾ ಇದ್ರಿ. ಇವತ್ತು ಆ ನಾಟಕದ ಮಾತು ಕಳ್ಸಿ ಬಿದ್ದಿದೆ. ಕೂಡ್ಲೆ ನೀವು ರಾಜೀನಾಮೆ ಕೊಟ್ಟು ಇಡೀ ದೇಶ ಜನತೆ ಕ್ಷಮೆ ಕೇಳ್ಬೇಕು. ಇಲ್ಲ ಅಂದ್ರೆ ಮುಂದಿನ ರೀತಿಯಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ. ಕಾಂಗ್ರೆಸ್ ಅವರು ಬಂದಾಗಿಂದ ಕೂಡ ಮುಸ್ಲಿಮರ ಹೋಲಿಕೆಗೋಸ್ಕರ ಏಕೀಕರಣ ನೀತಿ ಮಾಡ್ತಾ ಇದ್ದೀರಾ. ಗ್ಯಾರಂಟಿಗಳನ್ನ ವಿರೋಧ ಪಕ್ಷದವ್ರು ವಿರೋಧ ಮಾಡ್ತಾರೆ, ತಾವು ಗ್ಯಾರಂಟಿ ಕೊಟ್ಟು ಉದ್ಧಾರ ಮಾಡ್ತಂತ ತಾವು ಹೇಳ್ಕೊಡ್ತಾ ಬರ್ತಾ ಇದ್ದೀರಾ. ನಿನ್ನೆಯಿಂದ ಕೂಡ ಕರೆಂಟ್ ಬಿಲ್ ಏರು ಏರಿಸ್ತಾ ಇದ್ದೀರಾ, ಹತ್ತಾರು ಪೈಸಾ ಹೆಚ್ಚಳ ಇದ್ದೀರಾ, ಒಂದನೇ ತಾರೀಕಿಂದ ಹಾಲಿನ ಹೆಚ್ಚಳ ಮಾಡ್ತಾ ಇದ್ದೀರಾ. ಪ್ರತಿಯೊಂದು ಲೀಟರ್ ಇರ್ಬೋದು, ಪ್ರತಿಯೊಂದು ಬೆಲೆ ಎಚ್ಚರಿಸಿ ಒಂದ್ ಕಡೆ ಕಡೆಯಿಂದ ಕೂಡ ಇದು ನಿಮ್ಮ ಈ ಎಲ್ಲಾ ಜನಕ್ಕೆ ಮುಂದೆ ಆಗ್ತಾ ಇದೆ. ನಿಮ್ಮ ಜನ ಯಾವುದೇ ರೀತಿಯಲ್ಲೂ ನಿಮ್ಮನ್ನ ಸಲ ದಯಮಾಡಿ ಇವತ್ತ ಇದೀವಿ ಸರ್, ನೀವು ಯಾವುದೇ ನೈತಿಕತೆ ಇಲ್ಲ, ರಾಜಬೇಕು ಗುಣ ಹೋಗಿ ಅಂತ ಈ ಮೂಲಕ ಆಗ್ರಹಿಸ್ತಾ ಇದ್ದೀನಿ. ಎಲ್ಲರಿಗೂ ಮಾತಾಡಲು ಅವಕಾಶ ನಮ್ಮೆಲ್ಲ.